ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಸದಸ್ಯ ಮರ್ಲಾನಹಳ್ಳಿ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಸೇವಾಕಾಂಕ್ಷಿ ಸೋಮನಾಥ ದೊಡ್ಡಮನೆ ಅವರಿಂದ ರಾಜಶೇಖರ್ ಹಿಟ್ನಾಳ್ ಪರ ಮತಯಾಚನೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯ ಕಾಂಗ್ರೆಸ್ನ ಲೋಕಸಭಾ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಪರ ಮರ್ಲಾನಹಳ್ಳಿಯಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನಗಳ ಪ್ರಾಧಿಕಾರದ ಸದಸ್ಯರು ಹಾಗೂ ಮರ್ಲಾನಹಳ್ಳಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಬಲ ಸೇವಾಕಾಂಕ್ಷಿಯಾದ ಸೋಮನಾಥ್ ದೊಡ್ಮನಿ ಮತ್ತು ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರಾದ ದೀಪಾ ರಾಥೋಡ್ ಮತ್ತು ಮರ್ಲಾನಹಳ್ಳಿ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೂತ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಮರ್ಲಾನಹಳ್ಳಿ ಗ್ರಾಮ ಪಂಚಾಯಿತಿ ಉಸ್ತುವಾರಿ ಹುಸೇನ್ ರವರ ನೇತೃತ್ವದಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಕೇಂದ್ರ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಕಾರ್ಡನ್ನು ವಿತರಿಸುವ ಮೂಲಕ ಮತಯಾಚನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮರ್ಲಾನಹಳ್ಳಿ ಗ್ರಾಮದ ಕಾಂಗ್ರೆಸ್ ಪಕ್ಷದ ಹಿರಿಯರಾದ ಸಿಎಚ್ ರಾಮಕೃಷ್ಣ, ವೀರಪ್ಪಣ್ಣ ದೊಡ್ಮನಿ, ಮಾಬುಸಾಬ್, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಪ್ರಕಾಶ್ ರಾವ್, ಸದಸ್ಯ ಪ್ರಭು ಹಾಗೂ ಒಂದನೇ ವಾರ್ಡ್ನ ಬೂತಾಧ್ಯಕ್ಷ ನಸೀರ್, ಮೂರನೇ ವಾರ್ಡ್ನ ಬೂತಾಧ್ಯಕ್ಷ ಮಂಜುನಾಥ್ ಜೋಗಲದಿನ್ನಿ ಹಾಗೂ ಬೂತಿನ ಸರ್ವ ಸದಸ್ಯರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ವಾರ್ಡಿನ ಉಪಾಧ್ಯಕ್ಷ ಕುಮಾರಸ್ವಾಮಿ, ಮುಖಂಡರಾದ ಸುಧಾಕರ್ ರೆಡ್ಡಿ, ತೇಜು, ಲೋಕೇಶ್ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಆನಂದ್ ಸೇರಿದಂತೆ ಗ್ರಾಮದ ಹಿರಿಯರು ಭಾಗವಹಿಸಿದರು.
ಎಲೆಕ್ಷನ್ನಿಂದ ಕೂಡ ನಾವು ಕೂಡ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಈ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಣೆಯನ್ನ ಮಾಡಿದ್ವಿ. ಅವತ್ತು ಎರಡು ಸಾವಿರ ಪ್ರತಿಯೊಬ್ಬ ಮಹಿಳೆಯರಿಗೆ ಕೊಡ್ತೀವಿ, ಉಚಿತ ಬಸ್ ಸೇವೆಯನ್ನ ಕೊಡ್ತೀವಿ, ಎರಡು ನೂರ ಯೂನಿಟ್ ವಿದ್ಯುತ್ತನ್ನು ಕೊಡ್ತೀವಿ, ಅದೇ ರೀತಿಯಾಗಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಓದಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಯುವ ನಿಧಿ ಪದವೀಧರರಿಗೆ ಮೂರು ಸಾವಿರ ಮತ್ತು ಡಿಪ್ಲೊಮಾ ಹೋಲ್ಡರ್ಗೆ ಹದಿನೈದು ನೂರು ರೂಪಾಯಿ ಕೊಡ್ತೀವಿ ಅಂತೇಳಿ ಅವತ್ತು ಎಲೆಕ್ಷನ್ ಪೂರ್ವ ಬಂದು ನಿಮ್ಮೆಲ್ಲರ ಮುಂದೆ ಹೇಳಿದ್ವಿ. ಅದೇ ರೀತಿಯಾಗಿ ಗ್ಯಾರಂಟಿ ಕಾರ್ಡನ್ನು ಕೂಡ ಕೊಟ್ಟಿದ್ವಿ. ಅದೇ ರೀತಿಯಾಗಿ ಸರ್ಕಾರ ಬಂದು ಮೂರು ತಿಂಗಳಲ್ಲಿ ಐದು ಗ್ಯಾರಂಟಿಯನ್ನ ನಾವು ಪ್ರತಿಯೊಂದು ಮನೆ ಮನೆಗೂ ಮುಟ್ಟಿಸುವಂತ ಕೆಲಸ ಮಾಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಯೋಜನೆಗಳು ಈಗ ನಮ್ಮ ಭಾಗದಲ್ಲಿ ತೊಂಬತ್ತೈದರಿಂದ ತೊಂಬತ್ತಾರು ಪರ್ಸೆಂಟ್ ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ಮುಟ್ಟಿದ್ದಾವೆ. ಇನ್ನೂ ನಾಲ್ಕು ಪರ್ಸೆಂಟ್, ಮೂರು ಪರ್ಸೆಂಟ್ ಇರ್ಬೋದು, ಐದು ಪರ್ಸೆಂಟ್ ಇರ್ಬೋದು, ಅದನ್ನ ಪ್ರತಿ ಒಂದು ಮನೆಗೂ ಕೂಡ ಬಡವರಿಗೆ ಮುಟ್ಲಿ ಅಂತೇಳಿ ಗ್ಯಾರಂಟಿ ಪ್ರಾಧಿಕಾರದ ಮೂಲಕ ಪ್ರತಿಯೊಂದು ಮನೆಗೆ ತಲುಪಿಸುವಂತ ಕೆಲಸ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮನ್ನು ಕೂಡ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಸದಸ್ಯರನ್ನಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ತಾಲೂಕಾ ಗ್ಯಾರಂಟಿಯ ಸದಸ್ಯರನ್ನಾಗಿ ದೀಪಾ ರಾಠೋಡ್ ಅವರನ್ನ ಕೂಡ ಮಾಡಿದ್ದಾರೆ. ನಾವು ನಮ್ಮ ಕೆಲಸ ಏನಂದ್ರೆ, ಯಾರಿಗೆ ಈ ಯೋಜನೆಗಳು ಸರಿಯಾಗಿ ಮುಟ್ಟಿಲ್ಲ, ಯಾರಿಗೆ ಎರಡು ಸಾವಿರ ಏನು ಗೃಹಲಕ್ಷ್ಮಿ ಇದೆ ಅದು ಸರಿಯಾಗಿ ಮುಟ್ಟಿಲ್ಲ, ಆ ಅವರೆಲ್ಲರೂ ಕೂಡ ನಮ್ಮನ್ನ ಸಂಪರ್ಕ ಮಾಡಿ ಆ ಒಂದು ವಿಷಯವನ್ನ ತಿಳಿಸಿದ್ನಿ ಅಂದ್ರೆ ಅವ್ರಿಗೆ ಯಾರಿಗೆ ದುಡ್ಡು ಬಂದಿಲ್ಲ, ಎರಡ್ ಸಾವಿರ ಬಂದಿಲ್ಲ, ಯಾವ್ದು ಕಾರಣಕ್ಕಾಗಿ ಬಂದಿಲ್ಲ. ಈಗ ಒಂದು ರೇಷನ್ ಕಾರ್ಡಲ್ಲಿ ಹೆಸರು ತಪ್ಪಿರುತ್ತೆ, ಆ, ಆಧಾರ್ ಕಾರ್ಡಲ್ಲಿ ಹೆಸರು ತಪ್ಪಿರುತ್ತೆ. ಹಾಗಾಗಿ ಆ ದೃಷ್ಟಿಯಿಂದ ಈಗ ನಿಮಗೆ ದುಡ್ಡು ಬಿದ್ದಿರಲ್ಲ, ಅವುಗಳನ್ನ ಸರಿಯಾದ ರೀತಿಯಲ್ಲಿ ಇದು ಮಾಡಿ ನಿಮಗೆ ಆ ಎರಡು ಸಾವಿರ ರೂಪಾಯಿ ಮುಟ್ಟಿಸುವಂತ ಕೆಲಸ ನಾವು ಸದಸ್ಯರಾದಂಥ ದೀಪಾ ರಾಠೋಡ್ ಅವರು ನಾವು ಮಾಡ್ತೀವಿ ಅಂತ ಹೇಳ್ತಾ, ನಾವು ನುಡಿದಂತೆ ಈಗ ತಂಗಡಿ ಸಾಹೇಬ್ರವರು ಇಲ್ಲೇ ಬಂದು ಒಂದು ಮಾತು ಕೊಟ್ಟು ಹೋಗಿದ್ರು, ಈ ಚರ್ಚಿಂದ ಕೆಲಸವನ್ನ ಸಂಪೂರ್ಣವಾಗಿ ಮುಗಿಸ್ತೀವಿ. ಅದೇ ರೀತಿಯಾಗಿ ನೀವೇನು ಗೌರ್ಮೆಂಟ್ ಜಾಗದಲ್ಲಿ ಏನಿದ್ರಿ ಅದಕ್ಕೆ ಹಕ್ಕುಪತ್ರವನ್ನ ಕೊಡ್ತೀವಿ ಅಂತ ಹೇಳಿದ್ವಿ. ಈಗ ಅರವತ್ತು ಸುಮಾರು ಅರವತ್ತೈದು ವರ್ಷದಿಂದ ಎಪ್ಪತ್ತು ವರ್ಷದವರೆಗೂ ಇವತ್ತು ಈಗ ಐದಾರು ತಲೆಮಾರುಗಳಿಂದ ನೀವು ಇಲ್ಲಿ ವಾಸವಾಗಿದ್ರಿ. ಇದು ಎಲ್ಲ ಗೌರ್ಮೆಂಟ್ ಸರ್ಕಾರಿ ಜ- ಜಾಗ. ಅದಕ್ಕೆ ಸನ್ಮಾನ್ಯ ಶಿವರಾಜ್ ಎಸ್ ತಂಗಡಿಗೆ ಅವರು ಅಧಿಕಾರಕ್ಕೆ ಬಂದು ಆರೇಳು ತಿಂಗಳಲ್ಲಿ ನಿಮ್ಗೆಲ್ಲರಿಗೂ ಕೂಡ ಹಕ್ಕುಪತ್ರವನ್ನ ಕೊಟ್ಟು ಈಗ ನಿಮಗೆ ನಿಮ್ಮ ಜಾಗವನ್ನ ಮಾಡಿಕೊಟ್ಟಿದ್ದಾರೆ. ಇನ್ನೂ ಯಾವ ರೀ- ಯಾವುದೇ ಪೆಂಡಿಂಗ್ ಇದ್ರೂ ಕೂಡ ಕೂಡ ಅವನ್ನು ಕೂಡ ನಿಮ್ಮ ಹಕ್ಕುಪತ್ರ ಕೊಡಿಸಿ ನಿಮಗೆ ಅದು ಸಂಪೂರ್ಣವಾಗಿ ಜಾಗ ದೊರಲಿಕ್ಕೆ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಈಗ ಮತ್ತೆ ಐದು ಗ್ಯಾರಂಟಿ ಅನ್ನ ಕೊಟ್ಟಿದೆ. ಇದರಲ್ಲಿ ನಮಗೆ ಈಗ ಉದ್ಯೋಗ ಖಾತ್ರಿ ಇರ್ಬೋದು, ಮಹಿಳೆಯರಿಗೆ ಒಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತಿಂಗಳಿಗೆ ಎಂಟು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ ಕೇಂದ್ರ ಕೊಡುತ್ತೆ. ಅದೇ ರೀತಿಯಾಗಿ ಎರಡು ಸಾವಿರ ರಾಜ್ಯ ಸರ್ಕಾರ ಕೊಟ್ರೆ ಪ್ರತಿ ಒಂದು ಮನೆಗೆ ಒಂದು ತಿಂಗಳಿಗೆ ಹತ್ತು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ ತಲುಪುವಂತ ಕೆಲಸ ಬಡವರ ಕೆಲ ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷ. ಹಂಗಾಗಿ ದಯಮಾಡಿ ಎಲ್ಲರೂ ಕೂಡ ಒಂದು ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನಾವೆಲ್ಲ ಮತವನ್ನ ನೀಡಿ ಹೆಚ್ಚಿನ ಸ್- ಬಹುಮತದಿಂದ ನಮ್ಮ ಎಂ ಪಿಯ ಕ್ಯಾಂಡಿಡೇಟ್ ಆದಂತ ರಾಜಶೇಖರ್ ಹಿಟ್ನಾಳ್ ಅವರನ್ನ ನಾವೆಲ್ಲರೂ ಕೂಡ ಬೆಂಬಲಿಸಿ ಅವರನ್ನ ಹೆಚ್ಚಿನ ಮತಗಳಿಂದ ಆರಿಸಿ ನಾವೆಲ್ಲ ಕೂಡ ಈ ಒಂದು ಅಭಿವೃದ್ಧಿಗೆ ಮುನ್ನುಡಿಯನ್ನ ಬರೆಯೋಣ ಅಂತ ಹೇಳಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಹೇಳಿ ನನ್ನ ಮಾತಿಗೆ ವಿರಾಮ.